ಚಿಕ್ಕವರಿಗೆ ಹಾಯ್, ಹೆಲೋ, ದೊಡ್ಡವರಿಗೆ ನಮಸ್ಕಾರ. Welcome back to Limitless Yard 7. ಇಂದು ನಾವು ನೆರಳುಗಳ ಲೋಕವನ್ನು ತಮ್ಮ ಅತಿ ಮಾನುಷ ಶಕ್ತಿಯ ಮೂಲಕ ಹಿಡಿದಿಟ್ಟುಕೊಂಡಿರುವ ವಿಸ್ಪರರ್ಗಳ ಕ್ಷೇತ್ರ ಮತ್ತು ಕತ್ತಲೆಯ ರೂಪವನ್ನು ಪಡೆದಿರುವ ಬ್ಲ್ಯಾಕ್ ಮ್ಯಾಜಿಕ್ನ ಭಯಾನಕ ಸತ್ಯಗಳನ್ನು ತಿಳಿದುಕೊಳ್ಳಲಿದ್ದೇವೆ. ನೀವು ಯಾವತ್ತಾದರೂ ಹಳ್ಳಿಯ ಹಾರರ್ ಬ್ಲ್ಯಾಕ್ ಮ್ಯಾಜಿಕ್ ಕತೆಗಳನ್ನು ಕೇಳಿದಾಗ ನಿಮ್ಮ ಬೆನ್ನು ಮೂಳೆಯು ತಣ್ಣಗಾಗುತ್ತಿತ್ತೇ? ಆರ್ ಈ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಯಾವತ್ತಾದರೂ ನಿಮ್ಮ ಅಜ್ಜಿಯಿಂದ ನಿಮಗೆ ಎಚ್ಚರಿಕೆ ಸಿಕ್ಕಿದೆಯೇ? ಆದರೆ ಇದು ಒಂದು ಕೇವಲ ಮೂಢನಂಬಿಕೆಯೇ ಅಥವಾ ಭಯಾನಕ ವಾಸ್ತವವೂ ಇದರ ಹಿಂದೆ ಅಡಗಿದೆಯೇ ಎಂಬುದನ್ನು ಇಂದು ರಾತ್ರಿ ನಾನು ಅದರ ಆಳವಾದ ರಹಸ್ಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಲ್ಯಾಕ್ ಮ್ಯಾಜಿಕ್ನ 7 ಕ್ವಶನ್ಗಳ ಮೇಲೆ ಗಮನ ಹರಿಸಲಿದ್ದೇವೆ. ಕ್ವಶನ್ ನಂಬರ್ 1, black magic ಅಂದರೆ ಏನು? ಕ್ವಶನ್ ನಂಬರ್ 2, ಅಮಾವಾಸ್ಯೆಯ ಚಂದ್ರನಿಲ್ಲದ ರಾತ್ರಿಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ನಂತಹ ಆಚರಣೆಗಳು ಏಕೆ ನಡೆಯುತ್ತವೆ? ಕ್ವಶನ್ ನಂಬರ್ 3, ಇದು ಕ್ವಶನ್ ಅಲ್ಲ, ಇದು ಒಂದು ಹಾರರ್ ಸ್ಟೋರಿ. ಒಂದು ಹಳೆಯ ಹುಡುಗಿಯ ಮೇಲೆ ಆದ ನಿಜವಾದ ಭಯಾನಕ ಬ್ಲ್ಯಾಕ್ ಮ್ಯಾಜಿಕ್ನ ಹಾರರ್ ಕಥೆಯನ್ನ ನೋಡಲಿದ್ದೇವೆ. ಕ್ವಶನ್ ನಂಬರ್ 4, black magic ಇದನ್ನು ಹೇಗೆ ಮಾಡಲಾಗುತ್ತದೆ ಎಂಬುದರ ವಿಧಾನವನ್ನು ಅಂದರೆ ಸ್ಟೆಪ್ಸ್ಗಳನ್ನು ತಿಳಿದುಕೊಳ್ಳಲಿದ್ದೇವೆ, ಯಾವ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಅಂತ. ಕ್ವಶನ್ ನಂಬರ್ 5, ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೆ ಅದನ್ನು ಹೇಗೆ ಕಂಡುಹಿಡಿಯುವುದು ಆರ್ ಯಾವೆಲ್ಲ ಸಿಂಪ್ಟಮ್ಸ್ಗಳು ನಮಗೆ ಕಂಡುಬರುತ್ತವೆ ಒಮ್ಮೆ ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆದರೆ ಅಂತ. ಕ್ವಶನ್ ನಂಬರ್ 6, ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆದರೆ ಅದರಿಂದ ಹೇಗೆ ಉಳಿಯುವುದು ಎಂಬ ಉಪಾಯಗಳನ್ನು ತಿಳಿದುಕೊಳ್ಳಲಿದ್ದೇವೆ. ಕ್ವಶನ್ ನಂಬರ್ 7, ನಮ್ಮ ಸಬ್ಸ್ಕ್ರೈಬರ್ ಮಧುಕುಮಾರ್ ಅವರ 2 ಕ್ವಶನ್ಗಳಾದ ಒಂದು, ಹ್ಯಾರಿ ಪಾಟರ್ ಮೂವಿಯಲ್ಲಿರೋ ಬ್ಲ್ಯಾಕ್ ಮ್ಯಾಜಿಕ್ನ ಸ್ಕೂಲ್ ಥರ ನಿಜವಾದ ಜೀವನದಲ್ಲಿಯೂ ಸ್ಕೂಲ್ ಇದೆಯಾ ಅಂತ ಒಂದು ಬ್ಲ್ಯಾಕ್ ಮ್ಯಾಜಿಕ್ನ ಸ್ಕೂಲ್. ಗೈಸ್, ಅದರ ಉತ್ತರ ಇದೆ. ಅದು ಎಲ್ಲಿ ಇದೆ ಅನ್ನೋದನ್ನು ಲಾಸ್ಟ್ನಲ್ಲಿ ನಾನು ಹೇಳ್ತೇನೆ. ಆ್ಯಂಡ್ ಅವರದೇ ಎರಡನೇ ಕ್ವಶನ್ ಆದ ಈ ಕಾರ್ಟೂನ್ ನೆಟ್ವರ್ಕ್ನಲ್ಲಿ ಬರೋ ಬೆನ್ ಟೆನ್ನ ಮ್ಯಾಜಿಕ್ ವಾಚ್ ಥರ ನಿಜವಾದ ಜೀವನದಲ್ಲಿಯೂ ಅಂತಹ ವಾಚ್ ಇದೆಯಾ ಅನ್ನೋದನ್ನು ಸಹ ನಾವು ನೋಡಲಿದ್ದೇವೆ. ಆ್ಯಂಡ್ ಗೈಸ್, ನಿಮ್ಮ ಹತ್ರನೂ ಯಾವುದಾದ್ರೂ ಇಂತಹ ಕ್ವಶನ್ಸ್ಗಳು ಆರ್ ಡೌಟ್ಸ್ಗಳು ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ಅದರ ಉತ್ತರವನ್ನು ಈ ವಿಡಿಯೋಗಳಲ್ಲಿ ಹೇಳ್ತೇನೆ ಅಂತ ಹೇಳ್ತಾ ನಾವು ನಮ್ಮ ವಿಡಿಯೋದ ಡೈರೆಕ್ಟ್ ಸ್ಟೋರಿಗೆ ಜಂಪಿನ್ ಆಗೋಣ.
ಮೊದಲಿಗೆ ನಾವು ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಸರಳವಾಗಿ ಹೇಳಬೇಕಂದ್ರೆ ಕರಾಳ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ದುಷ್ಟಶಕ್ತಿಗಳನ್ನು, ದೆವ್ವಗಳನ್ನು ಅಥವಾ ನಕಾರಾತ್ಮಕ ಶಕ್ತಿಗಳನ್ನು ಕರೆದು ಇನ್ನೊಬ್ಬರಿಗೆ ಹಾನಿ ಮಾಡೋ, ಅವರ ಜೀವನವನ್ನು ನಾಶ ಮಾಡೋ ಒಂದು ಪ್ರಯತ್ನವೇ ಈ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಹವಳ, ತಂತ್ರ, ಮಂತ್ರ, ಯಂತ್ರ, ಜಾಡ್ಯ, voodoo doll, ಮಾರಣಕ್ರಿಯೆ ಹೀಗೆ ನೂರಾರು ಹೆಸರುಗಳಲ್ಲಿ ಇದು ಕರೆಯಲ್ಪಡುತ್ತದೆ. ಇದರ ಮೂಲ ಉದ್ದೇಶ ಅಧರ್ಮ, ಹಿಂಸೆ ಮತ್ತು ಮನುಷ್ಯನ ನಿಯಂತ್ರಣವನ್ನು ಮಾಡುವುದು. ಬ್ಲ್ಯಾಕ್ ಮ್ಯಾಜಿಕ್ ಹೇಗಿದೆಯೋ ಅದೇ ತರಹ ವೈಟ್ ಮ್ಯಾಜಿಕ್ ಸಹ ಇದೆ. ಇದರ ಉದ್ದೇಶ ಈ ಬ್ಲ್ಯಾಕ್ ಮ್ಯಾಜಿಕ್ನಿಂದ ರಕ್ಷಿಸುವುದು. ಫಾರ್ ಎಕ್ಸಾಂಪಲ್, ಹೇಗೆ ಒಂದು ನೈಫ್ ಆರ್ ಬೆಂಕಿ, ಅದನ್ನು ನಾವು ಹೇಗೆ ಬೇಕಾದರೂ ಯೂಸ್ ಮಾಡಬಹುದು, ಹಾಗೆ ಬ್ಲ್ಯಾಕ್ ಮ್ಯಾಜಿಕ್ ಸಹ. ನಮ್ಮ ಹತ್ರ ಒಂದು ನೈಫ್ ಇರುತ್ತೆ, ಅಂದರೆ ಚಾಕು ಇದೆ. ಅದನ್ನು ನಾವು ಹಣ್ಣು ಹಂಪಲಗಳನ್ನು ಕಟ್ ಮಾಡಲು ಸಹ ಯೂಸ್ ಮಾಡಬಹುದು ಆ್ಯಂಡ್ ಒಂದು ಮನುಷ್ಯನನ್ನು ಕೊಲ್ಲಲು ಸಹ ಯೂಸ್ ಮಾಡಬಹುದು. ಅದೇ ಥರ ಬೆಂಕಿಯಿಂದ ನಾವು ನಮಗೆ ಸ್ನಾನ ಮಾಡಲು ನೀರನ್ನು ಕಾಯಿಸಬಹುದು. ದೊಡ್ಡ ದೊಡ್ಡ ಪ್ಲಾಂಟ್ಗಳಲ್ಲಿ ಈ ಸಿಮೆಂಟ್ ಸುಡಲು ಮತ್ತು ಈ ಒಂದು ಏನು ಕಬ್ಬಿಣದ ಸಲಾಕೆಗಳನ್ನು ಮಾಡಲು ಯೂಸ್ ಮಾಡ್ತೇವೆ. ಅದೇ ಥರ ಅದರಿಂದ ನಾವು ಒಂದು ಮನೆಯನ್ನು ಸುಡಬಹುದು. ಅದ ಒಂದು ಕೆಟ್ಟ ಪಾರ್ಟ್ನ ವಿಚಾರ ಮಾಡಿದರೆ. ಹೀಗೆ ಗಾಯ್ಸ್, ಒಂದು ಮನುಷ್ಯನನ್ನು ನಾವು ಸುಡ್ಬೋದು. ಈ ಬ್ಲ್ಯಾಕ್ ಮ್ಯಾಜಿಕ್ ಸಹ ಒಳ್ಳೆಯದನ್ನು ಮಾಡುತ್ತೆ, ಕೆಟ್ಟದನ್ನು ಮಾಡುತ್ತೆ. ಯಾವಾಗ ನಮಗೆ ಒಳ್ಳೆಯದನ್ನು ಮಾಡಬೇಕಂತೇವೋ ಆವಾಗ ನಾವು ಬೇರೆ ಥರದ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ತೇವೆ. ಆ್ಯಂಡ್ ಯಾವಾಗ ನಾವು ಕೆಟ್ಟದನ್ನು ಮಾಡಬೇಕಂತೇವೋ ಆವಾಗ ಬೇರೆ ಥರದ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ತೇವೆ. ಆ ಎಲ್ಲ ಟ್ರಿಕ್ಸ್ಗಳನ್ನು ನಾವು ಮುಂದೆ ಒಂದೊಂದಾಗಿ ನೋಡ್ತಾ ಹೋಗ್ತೇವೆ. ಇವಾಗ ನಮ್ಮ ಎರಡನೇ ಕ್ವಶನ್ ಆಗಿರ್ತಕ್ಕಂತಹ, ಅಮಾವಾಸ್ಯೆಯ ಚಂದ್ರನಿಲ್ಲದ ರಾತ್ರಿಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ನಂತಹ ಆಚರಣೆಗಳು ಏಕೆ ನಡೆಯುತ್ತವೆ? ಅಂದರೆ ಸಾಮಾನ್ಯವಾಗಿ ಸೂರ್ಯನನ್ನು ನಾವು ನಮಗೆ ದೈನಂದಿನ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡುವ, ಬೆಳಕು ನೀಡುವ ಸಕಾರಾತ್ಮಕ ಗ್ರಹ ಆರ್ ದೇವರು ಎಂದು ಪೂಜಿಸುತ್ತೇವೆ. ಟೋಟಲಿ ಹೇಳಬೇಕಂದ್ರೆ ಸೂರ್ಯ ಒಂದು ಶಕ್ತಿಯ ಪ್ರತೀಕ. ಅದೇ ತರಹ ರಾತ್ರಿ ಕತ್ತಲೆಯಲ್ಲಿ ಸೂರ್ಯನ ಕಿರಣಗಳು ಚಂದ್ರನ ಮೇಲೆ ಬಿದ್ದು, ಚಂದ್ರನ ಬಿಂಬವು ಭೂಮಿಯ ಮೇಲೆ ಬಿದ್ದು, ಅದರಿಂದ ನಾವು ರಾತ್ರಿ ಕತ್ತಲೆಯಲ್ಲಿಯೂ ಸಹ ನಮಗೆ ಬೆಳಕು ನೀಡಿ ನಾವು ರಾತ್ರಿ ಯಾವುದೇ ಭಯವಿಲ್ಲದೆ ಶಾಂತವಾಗಿ ಮಲಗಿ ನಮ್ಮ ದೇಹದ ದಣಿವನ್ನು ಕಡಿಮೆ ಮಾಡಿ ಹೊಸ ಊರ್ಜೆ ಮತ್ತು ಶಾಂತಿಯನ್ನು ಒದಗಿಸುತ್ತದೆ ಈ ಚಂದ್ರ. ಹಾಗಾಗಿ ಸೂರ್ಯನನ್ನ ಶಕ್ತಿ ಮತ್ತು ಚಂದ್ರನನ್ನ ಶಾಂತಿಯ ಪ್ರತೀಕ ಅಂತ ಕರಿತೇವೆ. ಬಟ್ ಅಮಾವಾಸ್ಯೆಯ ರಾತ್ರಿ ಸೂರ್ಯನ ಕಿರಣಗಳು ಭೂಮಿಯ ಯಾವುದೇ ಒಂದು ಮೂಲೆ ಆರ್ ಚಂದ್ರನ ಮೇಲೆ ಬೀಳುವುದಿಲ್ಲ. ಅತಿ ಕತ್ತಲು ತುಂಬಿದ ವಾತಾವರಣ ಇರುತ್ತದೆ. ಸೊ ಅಂತಹ ಸಂದರ್ಭಗಳಲ್ಲಿ ದುಷ್ಟಶಕ್ತಿಗಳ ತಾಂಡವ ಹೆಚ್ಚಾಗುತ್ತದೆ. ನೋಡಿ, ಫಾರ್ ಎಕ್ಸಾಂಪಲ್, ನಮ್ಮ ಜೀವನದಲ್ಲಿ ಆಗಿರುವ ಬಹಳಷ್ಟು ಅಹಿತಕರ ಘಟನೆಗಳು like accident, relationships problem, health issues, environmental changes and Renukaswamy Darshan case ನೋಡಿ. ಅದರದ್ದು ಡೇಟ್ ಇದೆಯಲ್ಲ ಗಾಯ್ಸ್, ಅದು ಅಮಾವಾಸ್ಯೆಯ ಆಸ್ಪಾಸ್ ಇದೆ. ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಕಾಲದಲ್ಲಿ ಮನುಷ್ಯನ ನಿಯಂತ್ರಣ ಸ್ವಲ್ಪ ತಪ್ಪುವ ಸಾಧ್ಯತೆಗಳು ದಟ್ಟವಾಗಿರುತ್ತವೆ. ಅದಕ್ಕೆ ಕೆಲವೊಂದಿಷ್ಟು ಧಾಬಾ, ಹೋಟೆಲ್ಗಳು ಅಮಾವಾಸ್ಯೆ ದಿನ ಬಂದಿರ್ತವೆ. ಕೆಲವೊಂದಿಷ್ಟು ಟೈಲರ್ಗಳು, ಕೂಲಿ ಕಾರ್ಮಿಕರು ಕೆಲಸ ಮಾಡುವುದಿಲ್ಲ, ಬದಲಿಗೆ ತಮ್ಮ ಸಲಕರಣೆಗಳನ್ನು ಪೂಜೆ ಮಾಡಿ ನೀಟಾಗಿ ಹೊಂದಿಸಿ ಇಟ್ಟಿರ್ತಾರೆ. ಹಾಗಾಗಿ ಅಂತಹ ದುಷ್ಟಶಕ್ತಿಗಳನ್ನು ವಶಪಡಿಸಿಕೊಂಡು ಬ್ಲ್ಯಾಕ್ ಮ್ಯಾಜಿಕ್ ಮಾಡುವ ಪ್ರಯತ್ನ ಮಾಟ ಮಂತ್ರ ಮಾಡುವವರದ್ದಾಗಿರುತ್ತದೆ. ಇವಾಗ ಹೇಗೆ ಒಂದು ಹಳ್ಳಿಯ ಹುಡುಗಿಯ ಮೇಲೆ ದುಷ್ಟ ಮಾಂತ್ರಿಕ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾನೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಇದು ಒಂದು ಸ್ಟೋರಿಯಾಗಿದೆ ಗೈಸ್. ಒಂದು ಹಳ್ಳಿ ಊರು, ಆ ಊರಲ್ಲಿ ಒಬ್ಬ ತಾಂತ್ರಿಕ ಬ್ಲ್ಯಾಕ್ ಮ್ಯಾಜಿಕ್ನ ಸಹಾಯದಿಂದ ಹಳ್ಳಿಯ ಹರೆಯದ ಹುಡುಗಿಯರ ಮೇಲೆ ವಶೀಕರಣ ಮಾಡಿ, ಅಂದರೆ ಇದನ್ನು ಯಾವ ತರಹ ಮಾಡ್ತಾರೆ, ಇದರ ವಿಧಾನ ಏನು ಅಂತ ಮುಂದೆ ನಾನು ಹೇಳ್ತೀನಿ. ಅವನು ರಾತ್ರಿ ಅವರನ್ನು ಕರೆಸಿಕೊಂಡು ಬಲಾತ್ಕಾರ ಮಾಡಿ ನಂತರ ಆ ಹುಡುಗಿಯರಿಗೆ ಊರು ಹೊರಗಿನ ಬಾವಿಯ ಪಕ್ಕ ಇರೋ ಮರದ ಮೇಲೆ ಹತ್ತಲು ಹೇಳಿ ಬಾವಿಯಿಂದ ಬಿದ್ದು ಸಾಯುವ ಹಾಗೆ ಮಾಡ್ತಾ ಇದ್ದ. ಹೀಗೆ ಊರಲ್ಲಿ ಅಚಾನಕ್ 10-15 ದಿನಕ್ಕೆ ಒಂದು ಹಳ್ಳಿ ಹುಡುಗಿಯರ ಹೆಣಗಳು ಸಿಗಲು ಪ್ರಾರಂಭಿಸಿದವು. ಊರಿನ ಜನರೆಲ್ಲ ಗಾಬರಿಗೊಂಡು ಹೇಗೆ ಈ ಹರೆಯದ ಹುಡುಗಿಯರ ಹೆಣಗಳು ಬೀಳ್ತಾ ಇದ್ದವೆ, ಯಾರು ಇದನ್ನೆಲ್ಲ ಮಾಡ್ತಾ ಇರೋದು ಅಂತ ಹೀಗೆ ಹಲವಾರು ಪ್ರಕಾರದ ಪ್ರಶ್ನೆಗಳು ಅವರ ತಲೆಯಲ್ಲಿ ಹುಟ್ಟಿರ್ತವೆ. ಬಟ್ ಯಾರಿಗೂ ಉತ್ತರ ಸಿಗ್ತಿರ್ಲಿಲ್ಲ. ಆ ಹಳ್ಳಿ 200 ಮನೆಗಳನ್ನು ಒಳಗೊಂಡ ಒಂದು ಚಿಕ್ಕ ಹಳ್ಳಿಯಾಗಿತ್ತು. ಸೊ ಆ ದುಷ್ಟ ಮಾಂತ್ರಿಕ ತುಂಬಾ ಸಲೀಸಾಗಿ ಹೇಗೋ ಊರಿನ ಹುಡುಗಿಯರ ಮನೆಗೆ ಹೋಗಿ ಅವರ ಬಟ್ಟೆ ತುಂಡು, ಕೂದಲು, ಪಾದದ ಧೂಳು, ಉಗುರುಗಳ ತುಂಡು, ಈ ತರಹದ ಯಾವುದಾದ್ರೂ ಒಂದು ಪಾರ್ಟ್ ತಗೊಂಡು ಅದರಿಂದ ಬ್ಲ್ಯಾಕ್ ಮ್ಯಾಜಿಕ್ ವಶೀಕರಣ ಮಾಡಿ ಯಾವ ಹುಡುಗಿಯ ಮೇಲೆ ಇವನು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ದನಲ್ಲ, ಆ ಹುಡುಗಿ ರಾತ್ರಿ 12 ಗಂಟೆಗೆ ತನ್ನ ಅರಿವಿಲ್ಲದೆ ನಿದ್ದೆಯಲ್ಲಿ ತನ್ನ ಮನೆಯಲ್ಲಿ ತನ್ನ ಮೈ ಮೇಲಿನ ಎಲ್ಲ ಬಟ್ಟೆಗಳನ್ನು ತೆಗೆದು ನಗ್ನವಾಗಿ ಆ ಮಾಂತ್ರಿಕ ಎಲ್ಲಿ ಇರ್ತಿದ್ನೋ ಅಲ್ಲಿಗೆ ಅವಳು ಹೋಗ್ತಿದ್ಲು. ಆಗ ಅವನು ಆಕೆಯೊಂದಿಗೆ ಏನು ಮಾಡ್ತಿದ್ದ ಅನ್ನೋದನ್ನು ನಾನು ಮೊದಲೇ ಹೇಳಿದ್ದೇನೆ. ಅಂದರೆ ಅವನು ಆಕೆಯ ಬಲಾತ್ಕಾರ ಮಾಡಿ ಬಾವಿಯಲ್ಲಿ ಬಿದ್ದು ಸಾಯುವ ಹಾಗೆ ಮಾಡ್ತಾ ಇದ್ದ. ಹೀಗೆ ಒಂದು ದಿನ ಸೇಮ್ ಒಂದು ಹರೆಯದ ಹುಡುಗಿ ರಾತ್ರಿ 12 ಗಂಟೆಯ ನಂತರ ತನಗರಿವಿಲ್ಲದೆ ತನ್ನ ಬಟ್ಟೆಗಳನ್ನು ಬಿಚ್ಚಿ ನಗ್ನವಾಗಿ ನಿದ್ದೆಯಲ್ಲಿ ಆ ಮಾಂತ್ರಿಕನ ಹತ್ರ ಹೋಗ್ತಿರ್ತಾಳೆ. ನಡು ರಸ್ತೆಯಲ್ಲಿ ಅವಳು ಹೋಗ್ತಿರ್ಬೇಕಾದ್ರೆ ಆ ರಸ್ತೆಯ ಪಕ್ಕ ಒಂದು ದೇವಸ್ಥಾನ ಇರುತ್ತದೆ. ಆ ದೇವಸ್ಥಾನದ ಮೂರ್ತಿಗಳನ್ನು ತೊಳೆದ ನಂತರ ಅದರ ನೀರು ಹೊರಗೆ ರಸ್ತೆಯ ಮೇಲೆ ಬಂದು ನಿಲ್ತಾ ಇತ್ತು. ಸೊ ಆಕೆ ಹೋಗುವಾಗ ಆಕೆಯ ಕಾಲು ಆ ನೀರಿನ ಮೇಲೆ ಬಿದ್ದು ಕೂಡಲೇ ಆಕೆಗೆ ಎಚ್ಚರ ಆಗುತ್ತೆ. ಆ್ಯಂಡ್ ಅವಳು ತಾನು ನೋಡ್ಕೋತಾಳೆ. ಅವಳು ಸಂಪೂರ್ಣ ನಗ್ನವಾಗಿರ್ತಾಳೆ. ಅವಳಿಗೆ ತುಂಬ ಅಚ್ಚರಿ, ಗಾಬರಿ, ನಾನು ಹೇಗೆ ಮನೆಯ ಹೊರಗೆ ನಗ್ನವಾಗಿ ಬಂದ್ಬಿಟ್ಟೆ ಅಂತ.
ಆಕೆಗೆ ಒಂದೂ ತಿಳಿತಾ ಇಲ್ಲ. ಅವಳು ಅದೇ ಗಾಬರಿಯಲ್ಲಿ ತುಂಬಾ ಜೋರಾಗಿ ಕಿರಿಚ್ತಾ ಅಳ್ತಾ ಮನೆ ಕಡೆ ಓಡ್ ಹೋಗ್ತಾಳೆ. ಅಂದಿನ ಕಾಲದಲ್ಲಿ ಜನ ಮನೆಯ ಅಂಗಳದಲ್ಲಿ ಮಹಡಿಯ ಮೇಲೆ ಮಲಗ್ತಾ ಇದ್ರು. ಸೊ ಆ ಹುಡುಗಿಯ ಚೀರು ಧ್ವನಿ ಕೇಳಿ ಎಲ್ಲರೂ ಹೇಳ್ತಾರೆ, ಏನ್ ಆಯಿತು ಇಷ್ಟು ರಾತ್ರಿ ಅಂತ. ಆ ಹುಡುಗಿ ಮನೆಗೆ ಓಡ್ತಾ ಓಡ್ತಾ ಬಂದು ತನ್ನ ತಾಯಿ ಮತ್ತು ತಂದೆಗೆ ಹೇಳ್ತಾಳೆ, ತಾನು ಹೇಗೆ ನಗ್ನವಾಗಿ ಹೋಗಿದ್ಲು ಮತ್ತೆ ನೀರಿನ ಮೇಲೆ ಕಾಲು ಬಿದ್ದ ತಕ್ಷಣ ಏನ್ ಆಯಿತು ಅಂತ. ಹೀಗೆ ಅಹೋರಾತ್ರಿ ಊರಿನ ಜನರೆಲ್ಲ ಪಂಚಾಯಿತಿ ಸೇರ್ತಾರೆ ಮತ್ತು ಊರಿನ ಒಬ್ಬ ವ್ಯಕ್ತಿಗೆ ಆ ದುಷ್ಟ ಮಾಂತ್ರಿಕನನ್ನ ಹುಡುಕುವ ಜವಾಬ್ದಾರಿಯನ್ನು ಕೊಡ್ತಾರೆ. ಅವನು ಬೆಳಗ್ಗೆ ಎದ್ದ ತಕ್ಷಣ ತನಗೆ ಪರಿಚಯವಿದ್ದ ಒಬ್ಬ ವೈಟ್ ಮ್ಯಾಜಿಕ್ ಮಾಡುವ ವ್ಯಕ್ತಿಗೆ ಭೇಟಿಯಾಗಿ ಹೇಳ್ತಾನೆ, ನಮ್ಮ ಊರಲ್ಲಿ ಅಚಾನಕ್ ಹೀಗೆ ಹೀಗೆ ಆಗ್ತಾ ಇದೆ ಅಂತ. ಆಗ ಆ ವ್ಯಕ್ತಿ ಆಯ್ತು, ಒಂದೇ ದಿನದಲ್ಲಿ ಆತನನ್ನ ಹಿಡಿದುಕೊಡ್ತೇನೆ ಅಂತ ಹೇಳ್ತಾನೆ. ಹಾಗೆ ಹೇಳಿ ಆ ವೈಟ್ ಮ್ಯಾಜಿಷಿಯನ್ ಅಂತಾನೆ, ನೀನು ನನಗೆ ಊರಿನ ಪ್ರತಿಯೊಂದು ಮನೆಯಿಂದ ಒಂದು ಮುಟ್ಟಿಗೆಯಷ್ಟು ಅಕ್ಕಿಯನ್ನು ತಂದು ಕೊಡು, ಮುಂದೆ ನೋಡು ಆ ದುಷ್ಟ ತಾಂತ್ರಿಕ ಹೇಗೆ ಇಲ್ಲಿಗೆ ಓಡಿ ಬರ್ತಾನೆ ಅಂತ ಹೇಳ್ತಾನೆ ಆ ಒಂದು ವೈಟ್ ಮ್ಯಾಜಿಷಿಯನ್. ಅದೇ ತರಹ ಆ ಜವಾಬ್ದಾರಿಯನ್ನು ಹೊತ್ತ ವ್ಯಕ್ತಿ ಊರಿನ ಎಲ್ಲಾ ಮನೆಯಿಂದ ಅಕ್ಕಿಯನ್ನ ತಂದು ಕೊಡ್ತಾನೆ. ಆಗ ಆ ವೈಟ್ ತಾಂತ್ರಿಕ ಅಷ್ಟು ಅಕ್ಕಿಯನ್ನ ತಗೊಂಡು ಅದರ ಅನ್ನವನ್ನು ಕುದಿಸಿ ಒಂದು ನೇಗಿಲಿರುತ್ತಲ್ಲ, ಆ ನೇಗಿಲಿಗೆ ನೈವೇದ್ಯನ ಹಿಡಿಯುತ್ತಾನೆ. ಯಾಕೆ ಅವನು ಆ ನೇಗಿಲಿಗೆ ನೈವೇದ್ಯನ ಹಿಡಿತಾನೆ ಅಂದ್ರೆ, ನೇಗಿಲು ಬಲರಾಮನ ಆಯುಧ, ಹಾಗಾಗಿ ಅವನು ಅದಕ್ಕೆ ನೈವೇದ್ಯವನ್ನ ಹಿಡಿತಾನೆ. ಅದಕ್ಕೆ ನೈವೇದ್ಯ ಹಿಡಿದು ಅದನ್ನ ಊರಿನ ಪ್ರತಿಯೊಬ್ಬನಿಗೂ ತಿನ್ನಲು ಕೊಡ್ತಾನೆ. ನಂತರ ಒಂದು ಬಾರುಕೋಲು ತಗೊಂಡು ಆ ನೇಗಿಲಿಗೆ ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಇತ್ತ ನೇಗಿಲಿಗೆ ಇವನು ಹೊಡೆಯುತ್ತಾ ಇದ್ರೆ ಆತ ಆ ದುಷ್ಟ ಮಾಂತ್ರಿಕನ ಬೆನ್ನಿಗೆ ಏಟ್ಗಳು ಬೀಳ್ತಿರ್ತವೆ. ಅದು ಎಲ್ಲಿಯವರೆಗೂ ಅಂದ್ರೆ ಆ ಮಂತ್ರವಾದಿ ಸ್ವತಃ ತಾನೇ ಬಂದು ಆ ಬಾರುಕೋಲು ಹಿಡಿಯುವವರೆಗೂ ಫಟಾರ್ ಫಟಾರ್ ಅಂತ ಏಟುಗಳು ಬೀಳ್ತಿರ್ತವೆ. ಆಗ ಊರಿನ ಎಲ್ಲ ಜನರಿಗೂ ಈ ಮಂತ್ರವಾದಿ ಯಾರು ಅಂತ ಗೊತ್ತಾಗಿ ಎಲ್ಲರೂ ಅವನನ್ನ ಕಲ್ಲು, ಇಟ್ಟಿಗೆ, ಕಟ್ಟಿಗೆ, ಕೈಗೆ ಏನೇನ್ ಸಿಗುತ್ತೋ ಅದರಿಂದ ತಗೊಂಡು ಪ್ರಹಾರ ಮಾಡಿ ಅವನನ್ನು ಕೊಂದ್ಬಿಡ್ತಾರೆ. ಹೀಗೆ ಈ ಘಟನೆ ನಡೆದದ್ದು ಎನ್ನಲಾಗಿದೆ. ಇವಾಗ ಗೊತ್ತಾಯ್ತಾ ಈ ಬ್ಲ್ಯಾಕ್ ಮ್ಯಾಜಿಕ್ ಎಷ್ಟು ಭಯಾನಕ ಅಂತ. ಸೊ ನಾವು ಇವಾಗ ಆ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಅಮಾವಾಸ್ಯೆ ರಾತ್ರಿ ಸರಿಯಾಗಿ 12:05 ನಂತರ ಈ ಮಾಟಗಾರರು ಒಂದು ಮಡಿಕೆಯನ್ನು ತಗೊಂಡು ಅದರಲ್ಲಿ ಒಂದು ಮುಟ್ಟಿಗೆಯಷ್ಟು ಕಪ್ಪು ಉದ್ದಿನ ಬೇಳೆಯನ್ನು ಮತ್ತು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸ್ಮಶಾನಕ್ಕೆ ತಗೊಂಡು ಹೋಗಿ ಅಲ್ಲಿ ಆ ಕಪ್ಪು ಉದ್ದಿನ ಬೇಳೆಯನ್ನು ಹಸಿ ಬಿಸಿಯಾಗಿ ಕಾಯಿಸಿ, ಅಂದರೆ ಪೂರ್ಣ ಬೇಯಿಸಬಾರದು, ಸ್ವಲ್ಪ ಹಸಿ ಇರಬೇಕು ಆ ಕಾಳುಗಳು. ಮತ್ತು ಆ ಕಾಳುಗಳನ್ನು ಒಂದು ಕಪ್ಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಒಂದು ಮುಳ್ಳಿನ ಮರದ ಮೇಲೆ, ಲೈಕ್ ಜಾಲಿ ಗಿಡ ಈ ತರಹದ ಗಿಡದ ಮೇಲೆ ಆ ಕಪ್ಪು ಬಟ್ಟೆಯಲ್ಲಿರೋ ಸ್ವಲ್ಪ ಉದ್ದಿನ ಬೇಳೆ ಕೈಯಲ್ಲಿ ತಗೊಂಡು ಬಾಕಿ ಉದ್ದಿನ ಬೇಳೆಯನ್ನು ಅದೇ ಕಪ್ಪು ಬಟ್ಟೆಯಲ್ಲಿಟ್ಟು ಅದನ್ನು ಆ ಮರಕ್ಕೆ ಕಟ್ಟಿ ಮತ್ತೆ ತನ್ನ ಪ್ಲೇಸ್ಗೆ ಬಂದು ಈ ಉದ್ದಿನ ಬೇಳೆಯನ್ನು ಒಂದು ವೂಡೂ ಡಾಲ್ನಲ್ಲಿ ಹಾಕಿ ಯಾವ ವ್ಯಕ್ತಿಯ ಮೇಲೆ ಮಾಟ ಮಂತ್ರ ಮಾಡುವುದಿರುತ್ತೋ ಅವನ ಬಟ್ಟೆಯ ತುಂಡು, ಕೂದಲು, ಪಾದದ ಧೂಳು, ಬಾಯಿಯ ಲಾಲಾರಸ ಆರ್ ರಕ್ತ ಆರ್ ಫೋಟೋ ಈ ಥರ ಯಾವುದಾದರೂ ಒಂದು ಪಾರ್ಟ್ನ ತಗೊಂಡು ಆ ವೂಡೂ ಡಾಲ್ನಲ್ಲಿ ಹಾಕಿ ಕೆಲವೊಂದು ಮಂತ್ರಗಳನ್ನು ಹೇಳಿ ನಂತರ ಪಿನ್ ತಗೊಂಡು ನಾವು ಯಾವ ಪಾರ್ಟ್ಗೆ ಚುಚ್ತೀವೋ ಅಲ್ಲಿ ನಿಜವಾಗಿ ಆ ವ್ಯಕ್ತಿಗೆ ನೋವಾಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಗೊಂಬೆಯ ಕಾಲಿಗೆ ಚುಚ್ಚಿದ್ರೆ ಅಲ್ಲಿ ವ್ಯಕ್ತಿಯ ಕಾಲು ನೋವಾಗುವುದು, ಕಾಲಿಗೆ ಪೆಟ್ಟಾಗುವುದು, ಕಾಲು ಮುರಿಯುವುದು, ಈ ಥರ ಆಗುತ್ತೆ. ಅದೇ ಥರ ಇಲ್ಲಿ ಗೊಂಬೆಯ ತಲೆಗೆ ಪಿನ್ ಚುಚ್ಚಿದ್ರೆ ಅಲ್ಲಿ ವ್ಯಕ್ತಿಯ ಆರ್ ಆ ಮಹಿಳೆಯ ವಿಪರೀತ ತಲೆನೋವುದು, ತಲೆಗೆ ಪೆಟ್ಟಾಗುವುದು, ಬ್ರೈನ್ ಟ್ಯೂಮರ್, ಕ್ಯಾನ್ಸರ್ ಇಂತಹ ರೋಗ ಆಗುವುದು, ಅಚಾನಕ್ ಆಕೆಗೆ ಅಥವಾ ಆ ವ್ಯಕ್ತಿಗೆ ಹುಚ್ಚು ಹಿಡಿಯುವುದು. ಒಮ್ಮೊಮ್ಮೆ ನೋಡಿ, ನಾವು ಒಂದು ವ್ಯಕ್ತಿನ ಸಾಮಾನ್ಯವಾಗಿ ತುಂಬ ಚೆನ್ನಾಗಿ ಓಡಾಡ್ತಿರ್ತಾನೆ ಅಂಥದನ್ನೆಲ್ಲ ನೋಡಿರ್ತೀವಿ. ಬಟ್ ಅದೇ ವ್ಯಕ್ತಿಗೆ ಅಚಾನಕ್ ಹುಚ್ಚು ಹಿಡ್ದಂಗೆ ಆಗ್ಬೋದು, ಏನೋ ಸಡನ್ ಪ್ರಾಬ್ಲಮ್ಸ್ ಎಲ್ಲ ಆಗ್ಬೋದು ಅಂಥದ್ದನ್ನೆಲ್ಲ ನೋಡ್ತೀವಲ್ಲ, ಆ ಥರ ಎಲ್ಲ ಆಗುತ್ತದೆ. ಅದೇ ತರಹ ಇಲ್ಲಿ ಗೊಂಬೆಯ ಹೊಟ್ಟೆಗೆ ಪಿನ್ ಚುಚ್ಚಿದ್ರೆ ಅಲ್ಲಿ ಆ ವ್ಯಕ್ತಿಗೆ ಹೊಟ್ಟೆ ನೋವು ಬರುವುದು, ಲಿವರ್ ಡ್ಯಾಮೇಜ್ ಆಗುವುದು. ಹಾಸ್ಪಿಟಲ್ಗೆ ತೋರಿಸಿದರೆ ರಿಪೋರ್ಟ್ನಲ್ಲಿ ನಾರ್ಮಲ್ ಇರುತ್ತೆ, ಬಟ್ ದೇಹದ ಯಾವುದೋ ಒಂದು ಪಾರ್ಟ್ನಲ್ಲಿ ಪ್ರಾಬ್ಲಮ್ ಇರುತ್ತೆ. ಅಂದರೆ ಆ ಪ್ರಾಬ್ಲಮ್ ಡಾಕ್ಟ್ರಿಗೂ ಗೊತ್ತಾಗ್ತಾ ಇರೋದಿಲ್ಲ. ಈ ಥರ ಎಲ್ಲ ಆಗುತ್ತೆ. ಫೈನಲಿ ಹೇಳಬೇಕು ಅಂದರೆ ಗೊಂಬೆಯ ಯಾವ ಪಾರ್ಟ್ಗೆ ಪಿನ್ ಚುಚ್ತಾರೋ ಆ ಪಾರ್ಟ್ಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ಈ ಮಾರಣ ಕ್ರಿಯೆಯನ್ನು ಮಾಡಬೇಕು ಮೀನ್ಸ್ ಯಾರನ್ನಾದರೂ ಸಾಯಿಸಬೇಕು ಅಂದರೆ ನಾರ್ಮಲ್ ಮಂತ್ರವಾದಿಯಿಂದ ಇದು ಸಾಧ್ಯವಿಲ್ಲ. ಅದಕ್ಕೆ ತುಂಬ ಸಾಧನೆಗಳನ್ನು ಮಾಡಿದ ಸಾಧಕನೇ ಆಗಿರಬೇಕಾಗಿರುತ್ತದೆ. ಮಾರಣ ಕ್ರಿಯೆಗೆ ಮೊದಲು ಹೇಳಿದ ಎಲ್ಲ ವಸ್ತುಗಳನ್ನು ತಗೊಂಡು ಅದರ ಜೊತೆಗೆ ಹಾವಿನ ಎಲುಬು ಮತ್ತು ಕರುಳು ಬಳ್ಳಿ ತಗೊಂಡು ಆ ಹಾವಿನ ಎಲುಬಿಗೆ ಕರುಳಿನ ಬಳ್ಳಿಯನ್ನು ಸುತ್ತಿ ಮತ್ತೆ ಇನ್ನು ಕೆಲವು ಗುಪ್ತ ವಸ್ತುಗಳನ್ನು ತಗೊಂಡು ಸೇಮ್ ಅಮಾವಾಸ್ಯೆಯ ರಾತ್ರಿಯಿಂದ 1 ಲಕ್ಷದ ಚಿಲ್ಲರೆ ಟೈಮ್ ಪರ್ಟಿಕ್ಯುಲರ್ ಮಂತ್ರನ ಅನ್ಬೇಕು. ಮತ್ತು ಕೆಲವು ಪ್ರಕಾರದ ಬಲಿಗಳನ್ನು ಕೊಡಬೇಕಾಗುತ್ತದೆ, ಲೈಕ್ ಪ್ರಾಣಿ ಬಲಿ, ಹಕ್ಕಿ, ಕೋಳಿ ಆರ್ ನರಬಲಿ ಇಂತಹದನ್ನೆಲ್ಲ ಕೊಡಬೇಕಾಗುತ್ತದೆ. ಇಂತಹದನ್ನೆಲ್ಲವನ್ನು ಕೊಟ್ಟು ಮಂತ್ರ ಅನ್ನುವುದು ಮುಗಿಯುತ್ತಿದ್ದಂತೆ ಆ ವ್ಯಕ್ತಿ ಸಾಯ್ತಾನೆ, ಆರ್ ಆ ವೂಡು ಡಾಲ್ ಮುರಿದ್ರೆ ಮನುಷ್ಯ ಸಾಯ್ತಾನೆ. ಆ್ಯಂಡ್ ಆ ಡಾಲ್ ಮುರಿಯುವುದು ಸಾಮಾನ್ಯ ವಿಷಯವಲ್ಲ. ಈ ಪ್ರಕ್ರಿಯೆಯಲ್ಲಿ ಸ್ವಲ್ಪ ತಪ್ಪಾದರೂ ಆ ಡಾಲ್ನಲ್ಲಿ ಆಹ್ವಾನ ಮಾಡಿರ್ತಕ್ಕಂಥ ಆತ್ಮ ಆ ಮಂತ್ರವಾದಿಯನ್ನು ಮತ್ತು ಯಾರು ಇದನ್ನು ಮಾಡಲು ಡೀಲ್ ಕೊಟ್ಟಿರ್ತಾರೋ ಅವರನ್ನೇ ಅದು ಕೊಲ್ಲುತ್ತದೆ. ಆ್ಯಂಡ್ ಲಾಸ್ಟ್ ಹೇಳಬೇಕಂದ್ರೆ ಇದು ಜಸ್ಟ್ ಅರ್ಧ ವಿಧಾನವನ್ನಷ್ಟೇ ನಾನು ಹೇಳಿದ್ದೇನೆ. ನಾನು ಪೂರ್ಣ ವಿಧಾನವನ್ನು ಹೇಳಿದರೆ ನೀವು ಯಾರೋ ಈ ವಿಡಿಯೋ ನೋಡಿ ಟ್ರೈ ಮಾಡಿ ಯಾವುದೋ ತೊಂದರೆಗೆ ಸಿಲುಕಾಕೊಂಡ್ರೆ ಅಥವಾ ನೀವು ಮಾಡೋದು ಯಾರಾದರೂ ಪೊಲೀಸರು ನೋಡಿದರೆ the Karnataka Prevention and Eradication of Inhuman Evil Practices and Black Magic Act 2017ರ under section 3 ನ ಪ್ರಕಾರ ಕಾನೂನು ಕ್ರಮ ಜರುಗಿಸಲಾಗುತ್ತದೆ. ಈ ಕಾನೂನು ಯಾವುದೇ ಮಾಟ, ಮಂತ್ರ ಅಥವಾ ಅದರ ಪ್ರಚಾರವನ್ನು ಅಪರಾಧ ಎಂದು ಹೇಳುತ್ತದೆ. ಆ್ಯಂಡ್ ಇದರ ಶಿಕ್ಷೆಯು ಕನಿಷ್ಠ 1 ವರ್ಷದಿಂದ ಹಿಡಿದು 7 ವರ್ಷದವರೆಗೆ ಜೈಲು ಶಿಕ್ಷೆಯನ್ನು ಒಳಗೊಂಡಿರುತ್ತದೆ. ಜೊತೆಗೆ ಕನಿಷ್ಠ 5,000 ರೂಪಾಯಿ ಅಥವಾ 50,000 ರೂಪಾಯಿಗಳವರೆಗೆ ದಂಡವನ್ನು ಸಹ ವಿಧಿಸುತ್ತದೆ. ಸೊ ಯಾರೂ ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮ್ ಮಾಡೋಕೆ ಹೋಗಬೇಡಿ ಮತ್ತು ಯಾರೂ ಈ ಥರ ಮಾಡಬಾರ್ದು ಅಂತಾನೆ ನಾನು ಪೂರ್ಣ ವಿಧಾನವನ್ನು ಹೇಳ್ತಾ ಇಲ್ಲ. ನಾನು ಜಸ್ಟ್ ಸ್ಟೋರಿ ಪರ್ಪಸ್ ಆ್ಯಂಡ್ ಜನರಿಗೆ ಅವೇರ್ನೆಸ್ ಮೂಡಿಸಬೇಕು ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇನ್ನು ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೆ ಅದನ್ನು ಹೇಗೆ ಕಂಡುಹಿಡಿಯುವುದು, ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಂಡುಬರುತ್ತವೆ ದೇಹದಲ್ಲಿ ಅನ್ನೋದನ್ನು ತಿಳಿದುಕೊಳ್ಳುವುದಿದೆ. ಮತ್ತು ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆದರೆ ಅದರಿಂದ ಹೇಗೆ ಉಳಿಯುವುದು, ಯಾವೆಲ್ಲ ಮಾರ್ಗೋಪಾಯಗಳನ್ನು ನಾವು ಕಂಡುಕೊಳ್ಳಬಹುದು ಅನ್ನೋದನ್ನು ಸಹ ನೋಡಲಿದ್ದೇವೆ. ಅದರಂತೆ ನಮ್ಮ ಸಬ್ಸ್ಕ್ರೈಬರ್ ಮಧುಕುಮಾರ್ ಅವರ ಎರಡು ಕ್ವಶನ್ಗಳು ಅಂದರೆ ಹ್ಯಾರಿ ಪಾಟರ್ ಮೂವಿಯಲ್ಲಿರೋ ಬ್ಲ್ಯಾಕ್ ಮ್ಯಾಜಿಕ್ ಸ್ಕೂಲ್ ಥರ ನಿಜವಾದ ಜೀವನದಲ್ಲಿಯೂ ಸ್ಕೂಲ್ ಇದೆಯಾ, ಆರ್ ಇದ್ರೆ ಅದು ಎಲ್ಲಿದೆ? ಆ್ಯಂಡ್ ಗೈಸ್, ಇದರ ಉತ್ತರ ಇದೆ. ಸೊ ಅದೇ ಥರ ಎರಡನೇ ಕ್ವಶನ್, ಕಾರ್ಟೂನ್ ನೆಟ್ವರ್ಕ್ನಲ್ಲಿ ಬರೋ ಬೆಂಟೆನ್ ವಾಚ್ ಥರ ಮ್ಯಾಜಿಕ್ ವಾಚ್ ನಿಜವಾದ ಜೀವನದಲ್ಲಿಯೂ ಇದೆಯಾ ಅಂತ ಕ್ವಶನ್ಗಳನ್ನು ಕೇಳಿದ್ದಾರೆ. ಸೊ ಈ ಕ್ವಶನ್ಗಳ ಉತ್ತರವನ್ನು ನಾನು ನೆಕ್ಸ್ಟ್ ಪಾರ್ಟ್ನಲ್ಲಿ ಕೊಡ್ತೀನಿ ಗೈಸ್. ಈಗೇನು ನಾನು ಹೇಳಿದ್ನಲ್ಲ ಈ ಕ್ವಶನ್ಗಳು, ಇದರದ್ದು ಉತ್ತರವನ್ನು ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳ್ತೀನಿ. ಯಾಕಂದರೆ ಇವಾಗ ವಿಡಿಯೋದು ಲೆಂತ್ ಬಹಳ ಆಗ್ತಾ ಇದೆ ಆ್ಯಂಡ್ ನಿಮಗೂ ಮುಂದೆ ನೋಡ್ತಾ ಬೇಜಾರಾಗುತ್ತೆ. ಸೊ that's why ಅದನ್ನು ನೆಕ್ಸ್ಟ್ ಪಾರ್ಟ್ನಲ್ಲಿ ಹೇಳ್ತೇನೆ ಅಂತ ಹೇಳ್ತಾ ನಮ್ಮ ವಿಡಿಯೋನ ನಾವು ಇಲ್ಲಿಗೆ ಸ್ಟಾಪ್ ಮಾಡೋಣ. Thank you guys.